ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ ಸರ್ಕಾರ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಆದೇಶ ಹೊರಡಿಸಿತ್ತು. ಆದೇಶದ ವಿರುದ್ಧ ಕೆಲವರು ಹೈಕೋರ್ಟ್ ಮೊರೆ ಹೋಗಿದ್ರು. ಇವತ್ತು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಮಂಗಳವಾರ ವಿಚಾರಣೆ ನಡೆಸಿತ್ತು. ವಿಚಾರಣೆ ನಡೆಸಿದ ನಂತರ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶದ ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟಿದೆ ಹೈಕೋರ್ಟ್ ಏಕಸದಸ್ಯತ್ವ ಪೀಠ. ಮಧ್ಯಂತರ ತಡೆಯಾಜ್ಞೆ ಜೊತೆಗೆ ರಾಜ್ಯ ಸರ್ಕಾರಕ್ಕೆ, ಗೃಹ ಇಲಾಖೆಗೆ, ಹುಬ್ಬಳ್ಳಿ ಆಯುಕ್ತರಿಗೆ ನೋಟಿಸ್ ಜಾರಿ ಮಾಡಿದೆ. ಈಗ ಅದು ದೊಡ್ಡ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಬಿಜೆಪಿಗೆ ಅಸ್ತ್ರ ಆಗಿದೆ, ಮತ್ತೆ ಸ- ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಿದೆ, ತೀವ್ರ ನಿರಾಸೆ ಉಂಟಾಗಿದೆ. ಪ್ರಿಯಾಂಕ್ ಖರ್ಗೆ, ವಿಶೇಷವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗಂತೂ ಭಾರೀ ಈ ಹಿನ್ನಡೆ ಆಗಿದೆ, ಇದು ಮುಖಭಂಗ. ಇದು ಏನಿದು ಆದೇಶ, ಏನ್ ತಡೆಯಾಜ್ಞೆ, ಯಾಕೆ ರಿಟ್ ಹೋಗಿದ್ರು ಅಂದ್ರೆ, ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ರು. ಆ ಪತ್ರವನ್ನ ನೋಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವ ಸಂಪುಟ ಸಭೆಯಲ್ಲಿ ಅದಕ್ಕೆ ವಿಚಾರಣೆ ಏನು ಚರ್ಚೆ ಮಾಡಿದ್ರು. ಏನ್ ಮಾಡಿದ್ರು ಅಂದ್ರೆ, ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತ ಪ್ರಿಯಾಂಕ್ ಖರ್ಗೆ ಅವ್ರು ಬರೆದಿಲ್ಲ ಪತ್ರವನ್ನ ವಿಚಾರಣೆ ನಡೆಸಿ ಒಂದು ನಿರ್ ತೀರ್- ಒಂದು ತೀರ್ಮಾನಕ್ಕೆ ಬಂದ್ರು. ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಆದೇಶ ಹೊರಡಿಸಿದ್ರು. ಏನ್ ತೀರ್ಮಾನ ಅಂದ್ರೆ, ಸಾರ್ವಜನಿಕ ಸ್ಥಳಗಳಲ್ಲಿ, ಅಂದ್ರೆ ಸರ್ಕಾರದ ಆಸ್ತಿ ಇದ್ರೆ ಸರ್ಕಾರದ ಸ್ಥಳಗಳಲ್ಲಿ, ಜಮೀನು, ಪಾರ್ಕು, ರಸ್ತೆ, ಮತ್ತೆ ಆಟದ ಮೈದಾನ, ಆಮೇಲೆ ಶಾಲಾ ಆವರಣ, ಇಲ್ಲಿ ಏನಾದ್ರು ಸಭೆ ಸಮಾರಂಭಗಳನ್ನು ನಡೆಸಬೇಕಾದ್ರೆ ರಿಜಿಸ್ಟರ್ ಇದ್ದಂತ ಎನ್ ಜಿ ಒಗಳು ಅಥವಾ ರಿಜಿಸ್ಟರ್ ಇಲ್ಲದೆ ಇರ್ಬೋದು, ಯಾವುದೇ ಇರಲಿ ಅದು, ಅವ್ರು ಏನಾದ್ರೂ ಇಲ್ಲಿ ಜಮಾವಣೆ ಆಗ್ಬೇಕು, ಸೇರ್ಬೇಕು, ಕೂಡ್ಬೇಕು, ಸಭೆ ನಡೆಸಬೇಕು ಅಂದ್ರೆ ಪೊಲೀಸ್ ಇಲಾಖೆ ಪೂರ್ವಾನುಮತಿ ಪಡಿಬೇಕು. ಹತ್ತಕ್ಕಿಂತ ಹೆಚ್ಚು ಜನ ಮತ್ತೆ ನ- ಸಭೆ ನಡೆಸಿದ್ರೆ ಪೂರ್ವಾನುಮತಿ ಪಡಿಬೇಕು, ಅನುಮತಿ ಪಡಿಬೇಕು. ಯಾರ್ದು? ಕಮಿಷನರ್, ಪೊಲೀಸ್ ಕಮಿಷನರ್ ಆತ್ ಅಥವಾ ಡೆಪ್ಯೂಟಿ ಕಮಿಷನರ್, ಇವ್ರ ಕಡೆಯಿಂದ ಪರ್ಮಿಷನ್ ಇರಬೇಕು. ಒಂದ್ ವೇಳೆ ಅದು ಪರ್ಮಿಷನ್ ತಗೊಳ್ಳದೆ ಇದ್ರೆ ಇದನ್ನ ಕಾನೂನು ಬಾಹಿರ ಅಕ್ರಮ ಕೂಟ ಅಂತ ಹೇಳಿ ಪರಿಗಣಿಸ್ತೇವೆ. ಯಾವ ಆಧಾರದ ಮೇಲೆ ಅಂದ್ರೆ, ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತೈ ಮೂ ಇಪ್ಪತ್ತ್ ಮೂರರ ಪ್ರಕಾರ ಇದು ಕಾನೂನು ಬಾಹ್ಯ ಬಾಹಿರ ಅಕ್ರಮ ಕೂಟ ಅಂತ ಪರಿಗಣಿಸ್ತೀವಿ, ಅವ್ರ ಮೇಲೆ ಕ್ರಮ ತಗೋತೀವಿ ಅಂತ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ R S S R S S ban ಮಾಡಬೇಕು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬ್ಯಾನ್ ಮಾಡಬೇಕು, ಪಥಸಂಚಲನವನ್ನು ನಿಲ್ಲಿಸಬೇಕು, ಸ್ಥಗಿತಗೊಳಿಸಬೇಕು ಅನ್ನುವಂಥ ಹುನ್ನಾರ.
ಇದು ಯಾವಾಗ ಆದೇಶ ಆತೋ ಎಲ್ಲರೂ ಬಹಳ ಚರ್ಚೆ ಆಯ್ತಿದು. ಅದರಲ್ಲಿ ವಿಶೇಷವಾಗಿ ಪ್ರಿಯಾಂಕ್ ಖರ್ಗೆ ಮತ್ತು B J P R S S ಇಲ್ಲಿ ತ್ರಿಕೋನವಾದ ವಿವಾದಗಳು, ಅದು ಮಾಡಕ್ ಸಾಧ್ಯ ಇಲ್ಲ ಅಂತ ನಾ ಮಾಡೇ ತೀರ್ತೀನಿ. ಅದರಲ್ಲಿ ನವೆಂಬರ್ ಎರಡರಂದು ಚಿತ್ತಾಪುರ್ ಅಲ್ಲಿ ಪಥಸಂಚಲನ ಇದೆ. ಆ ಚಿತ್ತಾಪುರದ ರೂವಾರಿ ಯಾರು ಅಂತ ಕೇಳಿದ್ರೆ ಪ್ರಿಯಾಂಕ್ ಖರ್ಗೆ ಅವರು. ಪ್ರಿಯಾಂಕ್ ಖರ್ಗೆ ಅವ್ರ ತಂದೆಯವರು ಏನಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು A I C C president. ಮುಖ್ಯಮಂತ್ರಿಗೆ ಬೇಕಾದಷ್ಟು ಪತ್ರ ಬರೀರಿ, don't care. ಸರ್ಕಾರಕ್ಕೆ ಪತ್ರ ಬರೀರಿ, don't care. ಸಾರ್ವಜನಿಕ ಚಿಂತನೆಯಲ್ಲಿ ಪತ್ರ ಬರೀರಿ, don't care. ಆದ್ರೆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ರಿ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಬರೆದ ಪತ್ರಕ್ಕೆ ಕೂಡಲೇ ಸ್ಪಂದಿಸಿದ್ರಲ್ಲ ಮುಖ್ಯಮಂತ್ರಿಗಳು, ಸಚಿವ ಸಂಪುಟದೊಳಗೆ ನಿರ್ಧಾರನ ತಗೊಂಡ್ಬಿಟ್ರು. ಸರ್ಕಾರ ನಡೆಸೋದು ನೀವು ಮುಖ್ಯಮಂತ್ರಿಗಳು, ಅದರಲ್ಲಿ ವಕೀಲರಿದ್ದೀರಿ, ಇದರಲ್ಲಿ ಏನ್ ಸಾಧಕ ಬಾಧಕ ಚಿಂತನೆ ಮಾಡ್ಬೇಕಲ್ಲ. ಸಚಿವ ಸಂಪುಟದೊಳಗೆ ನಿರ್ಧಾರ ಕೈಗೊಂಡ್ರಿ ನೋಡ್ರಿ, ಇದು ಸಚಿವ ಸಂಪುಟ ಸಭೆಯೊಳಗಾಗಿದ್ದ ನಿರ್ಧಾರ. ಉಳಿದ ಸಚಿವರು ಏನ್ ಹೇಳಿದ್ರು ಇಲ್ಲ ಗೊತ್ತಿಲ್ಲ, ಆದ್ರೆ ನಿರ್ಧಾರ ಅಂತೂ ಹೊರಟು ಮಾಡಿದ್ರು, ಆದೇಶ ಹೊರಡಿಸಿದ್ರು. ಅದಕ್ಕೆ ಏನ್ ಮಾಡಿದ್ರು ಅಂದ್ರೆ, ಸರ್ಕಾರದ ಕ್ರಮವನ್ನು ಪ್ರಶ್ನಿಸಿ ಹುಬ್ಬಳ್ಳಿ ಪುನಶ್ಚೇತನ ಸೇವಾ ಸಂಸ್ಥೆ ಅಧ್ಯಕ್ಷ ವಿನಾಯಕ್, ವಿ ಕೇರ್ ಫೌಂಡೇಶನ್ ಅಧ್ಯಕ್ಷ ಗಂಗಾಧರಯ್ಯ, ಧಾರವಾಡ ಮಲ್ಲಾರ ಕುಲಕರ್ಣಿ, ಬೆಳಗಾವಿಯ ಉಮಾ ಸತ್ಯಜಿತ್ ಚವ್ಹಾಣ್ ಇವ್ರು ಏನ್ ಮಾಡಿದ್ರು, ರಿಟ್ ಸಲ್ಲಿಸಿದ್ರು, ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಸರ್ಕಾರದ ಆಶೆ ಆದೇಶವನ್ನು ರದ್ದು ಮಾಡಬೇಕು, ರದ್ದು ಮಾಡಬೇಕು ಅಂತ ಹೇಳಿ. ಯಾಕೆ ಅಂದ್ರೆ, ಯಾಕೆ ರದ್ದು ಮಾಡಬೇಕು ಅಂದ್ರೆ ಅವ್ರು ಹೇಳಿದ್ದಿದ್ದು, ಅರ್ಜಿದಾರರ ಬೇಡಿಕೆ ಏನಿತ್ತು ಅಂದ್ರೆ, ಏನ್ ಸರ್ಕಾರ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ರಾಜ್ಯ ಸರ್ಕಾರ ಆದೇಶ ಮಾಡಿತ್ತಲ್ಲ, ನೀವು ಅನುಮತಿ ಪಡೆದ ಸಭೆ ಮಾಡಬೇಕು ಹಂಗೆ ಹಿಂಗೆ ಅಂತ, ಅದು ಈ ಸಂವಿಧಾನ ಸಂವಿಧಾನ ಆರ್ಟಿಕಲ್ ಅನುಚ್ಛೇದ ಹದಿಮೂರು, ಹದಿನಾಲ್ಕು ಮತ್ತು ಹತ್ತೊಂಬತ್ತು clause one A B article ಪ್ರಕಾರ ಈ ಆದೇಶ ವಿರುದ್ಧವಾಗಿದೆ. ಇವು ಮೂರನ್ನು ಹದಿಮೂರು, ಹದಿನಾಲ್ಕು, ಹತ್ತೊಂಬತ್ತು ಏನು ವಿಧಿಗಳನ್ನ ಉಲ್ಲಂಘನೆ ಮಾಡಿದ್ದಾರೆ. ಸೊ ಅದಕ್ಕೆ ಇದಕ್ಕೆ ಸರ್ಕಾರದ ಈ ಆದೇಶವನ್ನು ರದ್ದುಪಡಿಸಬೇಕು ಅಂತ. ಸಂವಿಧಾನ ಪುಸ್ತಕ ಹಿಡ್ಕೊಂಡು ಇರ್ತಾರೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ನಮ್ಮ ಮುಖ್ಯಮಂತ್ರಿಗಳು ಸಂವಿಧಾನ ಬಿಟ್ಟರೆ ಮಾತಾಡದೇ ಇಲ್ರಿ ಅವರು. ಇದು ಗೊತ್ತಾಗ್ಲಿಲ್ಲ. ಇಲ್ಲಿ ಸಂವಿಧಾನ ಹದಿಮೂರು, ಹದಿನಾಲ್ಕು, ಹತ್ತೊಂಬತ್ತು ವಿಧಿ ಆರ್ಟಿಕಲ್ ಉಲ್ಲಂಘನೆ ಆಗತ್ತೆ ಅನ್ನೋದು ಗೊತ್ತಾಗ್ಲಿಲ್ಲ. ಇದರ ಹಿನ್ನೆಲೆ ಏನಿತ್ತು, ಉದ್ದೇಶ ಏನಿತ್ತು, ಅದು ಏನಾರು ಆಗಲಿ ಆರ್ ಎಸ್ ಎಸ್ ಬ್ಯಾನ್ ಆಗಬೇಕು. ಅದು ಯಾರು ಹೇಳ್ಯಾರ, ಯಾರು ಪತ್ರ ಬರ್ದಾರ? ಪ್ರಿಯಾಂಕ್ ಖರ್ಗೆ ಅವ್ರು ಬರ್ದಾರ. ಇವತ್ತು ಅದು ವಿಚಾರಣೆಗೆ ಬಂತು. ಹೈಕೋರ್ಟ್ ಏಕ ಸದಸ್ಯ ಪೀಠ, ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಚರ್ಚೆ ಆಯಿತು. ಅವರು ಆದೇಶ ಹೊರಡಿಸಿದ್ರು, ಮಧ್ಯಂತರ ತಡೆಯಾಜ್ಞೆ ಕೊಟ್ಟರು, ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದ್ರು. ಇದರಿಂದ ಏನಾಯ್ತು ಅಂದ್ರೆ, ಉಳಿದಿದ್ದೆಲ್ಲ ಗೊತ್ತೈತಿ ವಿಷಯ. ಆರ್ ಎಸ್ ಎಸ್ ಬ್ಯಾನ್ ಮಾಡುವ ಹುನ್ನಾರ ಏನಾಯ್ತು ಈಗ? ಸರ್ಕಾರಕ್ಕೆ ಮುಖಭಂಗ ಆತಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರ ಹಾರಾಟ ಬಂದ್ ಮಾಡಲೇಬೇಕು, ಅದು ನಾವು ಆರ್ ಎಸ್ ಎಸ್ ನಾ ಬಿಡಲ್ಲ, ನಾ ಬಿಡೆ ನೀ ಬಿಡೆ, ಇದು ನಡೆದಿತ್ತು. ಈಗೇನು ಸರ್ಕಾರಕ್ಕೆ ಎಷ್ಟು ನೋಟಿಸ್ ಕೊಟ್ಟಿತ್ತು ಸ ಹೈಕೋರ್ಟು? ಯಾವಾಗಲೂ ಒಂದು ಒಂದು ಆದೇಶವನ್ನ ಹೊರಡಿಸ್ಬೇಕಾದ್ರೆ ಸರ್ಕಾರ ಒಂದು ಶಕ್ತಿ. ಅದು ಸರ್ಕಾರ ಅಂದ್ರೆ ಏನು? ಗೌರ್ಮೆಂಟ್ ಅಂದ್ರೆ ಏನು? ಒಬ್ಬ ನಿಮ್ಮ ಸಚಿವ ಸಂಪುಟದೊಳಗಿದ್ದಂಥ ಒಬ್ಬ ಸಚಿವರು ಪತ್ರ ಬರೆದ್ರೆ ಅದು ಕೂಡಲೇ ಸ್ಪಂದನೆ ಮಾಡೋದ? ಅದು ಏನು ಅದರ ಸಾಧಕ ಬಾಧಕ ಏನು, ಮೆರಿಟ್ ಅಂಡ್ ಡಿಮೆರಿಟ್ ಏನಾಗ್ಬೋದು ಮುಂದೆ? ಸರ್ಕಾರ ಏನು ಎಷ್ಟೊಂದು ವಿಚಲಿತ ಆಗ್ಬೋದು ಇದರಿಂದ, ಸರ್ಕಾರದ ಮೇಲೆ ಎಂತ ಒಂದು ಪರಿಣಾಮ ಬೀರ್ಬೋದು, ಯಾವ ಮುಜುಗರಕ್ಕೆ ಒಳಗಾಗ್ಬೋದು, ಇದು ಕನಿಷ್ಠ ಪ್ರಜ್ಞೆ ಇಲ್ಲ. ಸಚಿವ ಸಂಪುಟ ಸಭೆಯೊಳಗೆ ನಿರ್ಧಾರ ತಗೋತೀರಿ, ಈ ನಿರ್ಧಾರ ಮುಂದೆ ಏನಾಗುತ್ತೆ? ಜನ ಸಾಮಾನ್ಯ ಈಗ ಬಹಳ ಜಾಣರಿದ್ದಾರೆ, ಬುದ್ಧಿವಂತರಿದ್ದಾರೆ. ಪಿ I L ಇದೆ, ಈಗ ಪಿ ಎಲ್ ಹಾಕ್ತಾರೆ, ರಿಟ್ ಹಾಕಿದ್ರು, ಏನಾಯ್ತು ಈಗ? ತಡೆ ಆಜ್ಞೆ ಆಯ್ತು. ಮತ್ತು ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದ್ರು, ಗೃಹ ಇಲಾಖೆಗೆ ನೋಟಿಸ್ ಜಾರಿ ಮಾಡಿದ್ರು, ಹುಬ್ಬಳ್ಳಿ ಆಯುಕ್ತರಿಗೆ ನೋಟಿಸ್ ಜಾರಿ ಮಾಡಿದ್ರು. ಇದರಿಂದ ಏನಾಗುತ್ತೆ? ಸರ್ಕಾರದ ಮೇಲೆ ವಿಶ್ವಾಸ, ನಂಬಿಕೆ ಏನಾಗುತ್ತೆ? ಹೋಗ್ಬಿಡುತ್ತೆ. ಯಾವುದೋ ಒಂದು ನಿಮ್ಮ ಹಳದಿ ಕಣ್ಣಿನೊಳಗಿದ್ದು ಏನೋ ಒಂದು ಕೆಲಸ ಮಾಡಿಬಿಟ್ಟು ಏನೋ ಒಂದು ಆದೇಶ ಮಾಡಿದ್ರೆ ಏನ್ ಅರ್ಥ? ಒಂದು ಆದೇಶಕ್ಕೆ ಮೌಲ್ಯ ಇದೆ, ಬೆಲೆ ಇದೆ, ಕಿಮ್ಮತ್ತಿದೆ, ಗೌರವ ಇದೆ, ಅದನ್ನು ಶಿರಸಾವಹಿಸಿ ಪಾಲಿಸ್ಬೇಕದು. ಈ ತಡೆ ಆಜ್ಞೆಯಿಂದ ಏನಾಯ್ತು? ಸರ್ಕಾರಕ್ಕೆ ಮುಖಭಂಗ ಆತು. ಆರ್ ಎಸ್ ಎಸ್ ಈಗ ಮಿಂಚಿನಂತೆ ಆರ್ ಎಸ್ ಎಸ್ ಪಥ ಸಂಚಲನ ನಡೀತಾ ಇದೆ, ನಡೆಯುತ್ತೆ. ಇದಕ್ಕೆ ಯಾರು ಹೊಣೆ? ಯಾರೋ ಒಬ್ಬರದ ಪತ್ರ, ಆ ಪತ್ರ ಹಿಂದಿಲ್ಲ ಮುಂದಿಲ್ಲ, ಚಿಂತನೆ ಇಲ್ಲ, ಅದಕ್ಕೊಂದು ಆದೇಶ, ಅದು ಕೋರ್ಟ್ ಹೋಗದೇ ಇರ್ತಾರ. ಹೈಕೋರ್ಟು ಇವತ್ತು ಏಕಸದಸ್ಯ ಪೀಠ ಅದಕ್ಕೆ ತಡೆಯಾಜ್ಞೆ ಕೊಡುತ್ತೆ, ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡುತ್ತೆ ಅಂದ್ರೆ ಏನು ಅರ್ಥ? ಆರ್ ಎಸ್ ಎಸ್ ಬ್ಯಾನ್ ಮಾಡುವಂತ ಒಂದೇ ಒಂದು ಹುನ್ನಾರ. ಮತ್ತು ನೀವೇನು ಹೇಳಿದ್ರಿ, ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಗಳಿದ್ದಾಗ ಆಗಿದ್ದು, ಹಂಗೆ ಒಂದೇಳೆ ಆದೇಶ ಮಾಡಿದ್ರು, ಅವಾಗೂ ಹಿಂಗೆ ಹೋಗೇ ಹೋಗ್ತಿದ್ರು, ರಿಟ್ಟು ಅರ್ಜಿ ಸಲ್ಲಿಸ್ತಿದ್ರು ಕೋರ್ಟ್ಗೆ. ಈಗ ಯಾಕೆ ಸಲ್ಲಿಸಿದ್ರು ಅಂದ್ರೆ ನೀವು ಅದಕ್ಕೆ ಏನ್ ಮಾಡಿದ್ರಿ, ಅದರ ಗುರಿ ಬೇರೆ ಇದೆ ನಿಮ್ದು, ಹುನ್ನಾರ, ಚಿಂತನೆ, ಒಳಮರ್ಮ ಬೇರೆ ಇದೆ. ಸೊ ಅದನ್ನ ಅರ್ಥ ಮಾಡಿಕೊಂಡು ಹೋದ್ರು. ಇದನ್ನ ಅಕ್ರಮ ಕೂಟ ಅಂತೀರಿ ಅಂದ್ರೆ ಏನ್ ಅರ್ಥ? ಸೊ ಈಗಾದ್ರೂ ಸರ್ಕಾರ ಯಾವುದೇ ಒಂದು ಆ, ನೀವು ಎಲ್ಲಿ ಸ್ಪಂದನೆ ಮಾಡ್ಬೇಕು ಕೂಡಲೇ ಪತ್ರಗಳಿಗೆ. ಈಗ ಸಾರ್ವಜನಿಕರು ಬಂದು ಜನತಾ ದರ್ಶನೊಳಗೆ ಎಷ್ಟು ನೋವು ತೋಡ್ಕೋತಾರ, ಎಂತ ಒಂದು ಅವು ಪತ್ರ ಕೊಡ್ತಾರ, ಎಷ್ಟು ಮನವಿ ಕೊಡ್ತಾರ, ಅದಕ್ಕೆ ಅದಕ್ಕೆ ಸ್ಪಂದನೆನೇ ಇಲ್ಲ. ಇವರು ಸಚಿವ ಪ್ರಿಯಾ ಮತ್ ಬೇರೆ ಸಚಿವರು ಪತ್ರ ಬರೆದಿದ್ರೆ ಅದಕ್ಕೆ ಎಷ್ಟು ಸ್ಪಂದನೆ ಸಿಕ್ತಿತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಜನ ಹೇಳೋದಿದು, ಸರ್ಕಾರ ಇದೊಳಗೆ ಇರುವವರು ಮಾತಾಡೋದಿದು, ಬಿಜೆಪಿ ಒಳಗೆ ಇರುವ ಬಿಜೆಪಿ ಅವರು ಮಾಡುವಂತ ಆರೋಪಗಳಿವು. ಪ್ರಿಯಾಂಕ್ ಖರ್ಗೆ ಅವರು ಬರ್ದಾರ ಅಂದ್ರೆ ಅದಕ್ಕೆ ದೊಡ್ಡ ಸ್ಪಂದನೆ. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಅವರು A I C C president Mallikarjuna ಅವರು ಖರ್ಗೆ ಅವರ ಪುತ್ರ. ಸರ್ಕಾರ ಈ ಎರಡರೊಳಗನ ಈಗ ನಡೀತಾ ಇದೆ. ಒಂದು ಮುಖ್ಯಮಂತ್ರಿ ಕುರ್ಚಿ ಸುತ್ತ ಚರ್ಚೆಗಳು, ಬಡದಾಟ, ರಾಜಕೀಯ ಆಟಗಳು. ಇನ್ನೊಂದು R S S versus Priyanka Kharge and ರಾಜ್ಯ ಸರ್ಕಾರ, ಇಷ್ಟು ನಡೆದಿದೆ. ಸೊ ಇವತ್ತು ಏನೇ ಇರಲಿ, ರಾಜ್ಯ ಸರ್ಕಾರ ಆದೇಶ ಹೊರಡಿಸುತ್ತಲ್ಲ, ಅದಕ್ಕೆ ತಡೆಯಾಜ್ಞೆ ಕೊಟ್ಟಿದೆ ಹೈಕೋರ್ಟ್. ಏಕಸದಸ್ಯ ಪೀಠ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದ್ದಾರೆ. ಮುಂದೆ ಏನಾಗುತ್ತೋ, ಇವ್ರೇನು ಉತ್ತರ ಕೊಡ್ತಾರೋ, ಮತ್ತೇನು ಚರ್ಚೆ ಆಗುತ್ತೋ, ಯಾಕಂದ್ರೆ ಈಗ ವಿಚಾರಣೆ ಮುಂದೂಡಿದ್ದಾರೆ. ಅವಾಗ ಸರ್ಕಾರ ಬರ್ಬೇಕಲ್ಲ ಅಲ್ರಿ, ನಿಮ್ಮ ಸರ್ಕಾರಕ್ಕೆ ಎಷ್ಟು ಮಂದಿ ಇರ್ತಾರೆ ನ್ಯಾಯವಾದಿಗಳು, ನಿಮ್ಮ ಲಾಯರ್ಸ್, ಅವರು ಅವ್ರಿಗ್ಯಾರು ಕೇಳ್ಬೇಕಾಯ್ತು, ಹಿಂಗ ಏನು ಮಾಡ್ಬೋದು, ಹಿಂಗೆ ಇದು ಉಲ್ಲಂಘನೆ ಆಗತ್ತಾ ಹೆಂಗಂತೆ. ಬಟ್ ಹಿಂಗೆ ಸೊ ಈಗಾದರೂ ಸರ್ಕಾರ ಯಾವುದೇ ಒಂದು ಆದೇಶವನ್ನು ಮಾಡಬೇಕಾದ್ರೆ ಪೂರ್ವಾಗ್ರಹ ಪೀಡಿತ ಆಗಬಾರ್ದು, ಹಳದಿ ಕಣ್ಣು ಇಟ್ಕೊಂಡು ಮಾಡಬಾರ್ದು. ಅದು ಪ್ರಾಂಜಲವಾಗಿರ್ಬೇಕು, ಸಾರ್ವತ್ರಿಕವಾಗಿ ಒಪ್ಕೋಬೇಕು ಆ ಆದೇಶವನ್ನ. ಆ ರೀತಿಯಾದಂಥ ಒಂದು ಚಿಂತನೆಯಲ್ಲಿ ಚರ್ಚೆಗಳು ನಡೆದು ನಿರ್ಧಾರ ಕೈಗೊಳ್ಬೇಕು. ಈಗಾದರೂ ಎಚ್ಚೆತ್ತುಕೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.